ಬೆಂಗಳೂರಿನಲ್ಲಿ ಯಾವ ರೀತಿ ಸಿಚುವೇಶನ್ ಇದೆ ಅನ್ನೋದನ್ನ ನೋಡ್ತಾ ಹೋಗ್ತಿದ್ವಿ. ಅದರ ಜೊತೆಗೆ ಮಂಡ್ಯ ಮತ್ತು ಬೆಳಗಾವಿಯಲ್ಲೂ ಕೂಡ ಬಸ್ ಮುಷ್ಕರ ಹೇಗೆ ನಡೀತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮಂಡ್ಯದಿಂದ ನಂದನ್, ಬೆಳಗಾವಿಯಿಂದ ಅನಿಲ್ ಕೂಡ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅದಕ್ಕಿಂತ ಮುಂಚೆ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ವ್ಯಾಪಾರ ವಹಿವಾಟು ನಡೆಯುವಂತ ಜಾಗಗಳಲ್ಲಿ ಕೆಆರ್ ಮಾರ್ಕೆಟ್ ಕೂಡ ಒಂದು. ಹಾಗಾದ್ರೆ ಈ ಕೆಆರ್ ಮಾರ್ಕೆಟ್ನಲ್ಲಿ ಇವತ್ತು ಯಾವ ರೀತಿ ಸಿಚುವೇಶನ್ ಇದೆ, ಈ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಜೊತೆ ನಮ್ಮ ಪ್ರತಿನಿಧಿ ವಿಜಯ್ ಸಂಪರ್ಕದಲ್ಲಿದ್ದಾರೆ. ವಿಜಯ್, ಕೆಆರ್ ಮಾರ್ಕೆಟ್ನಲ್ಲಿ ಸದ್ಯದ ಪರಿಸ್ಥಿತಿ ಹೇಗಿದೆ?
ನಯನ, ಕೆಆರ್ ಮಾರ್ಕೆಟ್ ಒಂದು ರೀತಿ ಮಾರುಕಟ್ಟೆಯಲ್ಲಿ ಬೆಂಗಳೂರು ವಿಚಾರಕ್ಕೆ ಸಂಬಂಧಪಟ್ಟ ಕೆಆರ್ ಮಾರ್ಕೆಟ್ ವ್ಯಾಪಾರ ವ್ಯವಹಾರದಲ್ಲಿ ಒಂದು ಹಬ್ಬ ಆಗಿತ್ತು. ಆದರೆ ಇವತ್ತಿನ ವ್ಯಾಪಾರ ವಹಿವಾಟು ಕೆಆರ್ ಮಾರ್ಕೆಟ್ಲಿ ತುಂಬ ಕಡಿಮೆ ಮಟ್ಟದಲ್ಲಿ ಕಾಣಿಸ್ತಿದೆ ಅಂತ. ಯಾಕಂದ್ರೆ ಜನರು ಇಲ್ಲಿ ಕಡಿಮೆ ಮಟ್ಟದಲ್ಲಿದ್ದಾರೆ. ಜನರು ಬೆಳಿಗ್ಗೆಯಿಂದನೇ ಸಾರಿಗೆ ಮುಷ್ಕರ ಅನ್ನೋ ವಿಚಾರ ದೊಡ್ಡ ಮಟ್ಟದಲ್ಲಿ ಗೊತ್ತಾದ ತಕ್ಷಣ ಈ ಕೆಆರ್ ಮಾರ್ಕೆಟ್ಗೆ ಬರುವಂಥ ಜನರ ಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಇಳಿಮುಖವಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಬಸ್ಗಳು ಬರ್ತಾ ಇಲ್ಲ, ಕೆಲವೇ ಕೆಲವು ಬಸ್ಗಳು ಬರ್ತಾ ಇದೆ, ಬಸ್ನ ರೂಟ್ಗಳು ಕರೆಕ್ಟಾಗಿಲ್ಲ. ಹಾಗಾಗಿ ಜನರು ಈ ಮಾರ್ಕೆಟ್ ಕಡೆ ಬರುವಂಥವ್ರ ಸಂಖ್ಯೆ ತುಂಬಾ ಮಟ್ಟದಲ್ಲಿ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿನಿತ್ಯ ಕೆಆರ್ ಮಾರ್ಕೆಟ್ನಲ್ಲಿ ಈ ಮಾರ್ಗದಲ್ಲಿ ನೋಡ್ತಾ ಹೋದ್ರೆ ಸಾವಿರಾರು ಜನ ಸರತಿ ಸಾಲಲ್ಲಿ ನಿಂತ್ಕೊಳ್ತಾ ಇದ್ರು, ಬಸ್ಸಿಗೆ ಹತ್ತಾ ಇದ್ರು, ಬಸ್ಸಿಗೆ ವೆಯ್ಟ್ ಮಾಡ್ಕೊಳ್ತಾ ಇದ್ರು, ಅವರವರಿಗೆ ಬೇಕಾದ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಹೋಗ್ತಾ ಇದ್ರು. ಅದ್ರ ಜೊತೆಗೆ ಬಸ್ಗಳು ಸಹ ಸರತಿ ಸಾಲಲ್ಲಿ ಸಾಕಷ್ಟು ಬಸ್ಗಳು ಈ ಮಾರ್ಗದಲ್ಲಿ ನಿಂತ್ಕೊಳ್ತಾ ಇದ್ರು. ಇವತ್ತು ನಾವು ನೋಡ್ಬೋದು ಖಾಲಿ ಖಾಲಿಯಾಗಿದೆ ಈ ಪ್ಲಾಟ್ಫಾರ್ಮ್. ಇನ್ ಬಸ್ ಹೋಗುವಂತ ಪ್ಲಾಟ್ಫಾರ್ಮ್ ಏನಿದೆ, ಈ ರಸ್ತೆ ಪೂರ್ತಿ ಖಾಲಿಯಾಗಿರುವಂತದ್ದು. ಇಂಥದ್ದೇ ವಾತಾವರಣ ಪಕ್ಕದ ಪ್ಲಾಟ್ಫಾರ್ಮ್ ಅಲ್ಲೂ ಕೂಡ ಇರುವಂತದ್ದು. ಯಾಕಂದ್ರೆ ಈ ಬಸ್ಗಳಿದೆ, ಇವೆಲ್ಲವೂ ಕೂಡ ರಾತ್ರಿ ಪಾಳ್ಯದಲ್ಲಿ ಇರುವಂತಹ ಬಸ್ಗಳು. ಅಂದ್ರೆ ನಿನ್ನೆ ಮಧ್ಯಾಹ್ನ ಡ್ರೈವರ್ ಮತ್ತೆ ಕಂಡಕ್ಟರ್ ಹತ್ತಿರುವಂತಹ ಬಸ್ ಇವು ಇವತ್ತು ಮಧ್ಯಾಹ್ನಕ್ಕೆ ನಿಂತು ಹೋಗುತ್ತೆ. ಆನಂತರ ಯಾವ ಬಸ್ಗಳು ಕೂಡ ಈ ಕಡೆ ಬರೋದಿಲ್ಲ. ಯಾಕಂದ್ರೆ ಇವತ್ತು ಬೆಳಗಿನ ಶಿಫ್ಟ್ಗಳು ಏನ್ ಬರ್ತಾರೆ ಅಂದ್ರೆ ಜನರಲ್ ಶಿಫ್ಟ್ಗೆ ಬರುವಂತಹ ಬಸ್ಗಳಿದಾವೆ, ಅವು ಯಾವ ಕೂಡ ಈ ಕಡೆ ಬರ್ತಾ ಇಲ್ಲ ಅನ್ನೋ ಮಾಹಿತಿಯನ್ನ ಇಲ್ಲಿನ ಬಸ್ ವ್ಯವಸ್ಥಾಪಕರೊಬ್ಬರು ಹೇಳ್ತಾ ಮಾಹಿತಿಯನ್ನ ಕೊಡ್ತಾ ಇದ್ರು. ಹಾಗಾಗಿ ಸದ್ಯಕ್ಕೆ ಕೆಆರ್ ಮಾರ್ಕೆಟ್ನ BMTC bus stop ಖಾಲಿ ಖಾಲಿಯಾಗಿದೆ. ಕೆಲವೇ ಕೆಲವು ಜನರುಗಳು ಮಾತ್ರ ಕಾಣಿಸ್ತಾ ಇದ್ದಾರೆ. ಅಂದ್ರೆ ಜನಗಳಿಂದ ಗಿಜಿಗುಡ್ತಾ ಇರುವಂತಹ ಬಸ್ ನಿಲ್ದಾಣ ಇವತ್ತು ಸ್ವಲ್ಪ ಮಟ್ಟಿಗೆ ಖಾಲಿಯಾಗಿ ಕಾಣಿಸ್ತಾ ಅಂತಾನೆ ಹೇಳ್ಬೋದು. ಹಾಗಾಗಿ ವ್ಯಾಪಾರ ವಹಿವಾಟಿಗೆ ದೊಡ್ಡ ಮಟ್ಟದ ಒಂದು ಹೊಡೆತ ಇಲ್ಲಿ ಬಿದ್ದಿದೆ ಅಂತಾನೆ ಹೇಳ್ಬೋದು. ಮತ್ತೆ ಬಸ್ಗಳನ್ನ ಕೂಡ ನೀವು ನೋಡಬಹುದು, ಖಾಲಿಯಾಗಿ ಹೋಗ್ತಾ ಇರುವಂತಹ ಬಸ್ಗಳು. ಅಂದ್ರೆ ಜನರಿಗೆ ಬೆಳಿಗ್ಗೆನೆ ಗೊತ್ತಾಗ್ತಿದ್ದ ಹಾಗೇನೆ ಕೆಆರ್ ಮಾರ್ಕೆಟ್ ಕಡೆ ಬರುವಂತ ಜನರ ಸಂಖ್ಯೆ ಕಡಿಮೆ ಆಗಿದೆ. ಹಾಗಾಗಿ ಕೆಲವೇ ಬಸ್ಗಳು ಏನು ರೂಟ್ಗೆ ಇರುವಂತ ಕೆಲವು ಬಸ್ಗಳಿದಾವೆ, ಅವುಗಳಲ್ಲಿ ಖಾಲಿಯಾಗಿ ಹೋಗ್ತಿರುವಂತ ಒಂದು ದೃಶ್ಯಾವಳಿಗಳು ಕೂಡ ನೋಡ್ಬೋದು. ಇನ್ನು ಮುಖ್ಯವಾಗಿ ನೋಡ್ಬೇಕು ಅಂತಂದ್ರೆ ಬೆಂಗಳೂರಿನ BMTCಯ ವ್ಯಾಪ್ತಿ ಎಲ್ಲಿವರೆಗೂ ಬರುತ್ತೋ ಆ ವ್ಯಾಪ್ತಿ ಕಂಪ್ಲೀಟ್ ಬೆಂಗಳೂರು BMTC ವ್ಯಾಪ್ತಿಯಲ್ಲಿ ಎಲ್ಲಿವರೆಗೂ ಬರುತ್ತೋ ಆ ವ್ಯಾಪ್ತಿಯಲ್ಲಿ ಎಲ್ಲ ಬರುವಂತ ಬಸ್ಗಳು ಕೆಆರ್ ಮಾರ್ಕೆಟ್ಗೆ ಬಂದು ಹೋಗುವಂತ ಒಂದು ವ್ಯವಸ್ಥೆ ಇರುವಂತದ್ದು. ಆದ್ರೆ ಇವತ್ತು ಆ ತರದ ವಾತಾವರಣ ತುಂಬಾ ಕಡಿಮೆ ಅಂತಾನೆ ಹೇಳ್ಬೋದು. ಹಾಗಾಗಿ ನೋಡ್ಬೋದು ಎರಡು ಪ್ಲಾಟ್ಫಾರ್ಮ್, ಈ ಕಡೆಯೂ ಕೂಡ ಖಾಲಿ ಇದೆ, ಈ ಕಡೆಯೂ ಕೂಡ ಖಾಲಿ ಇದೆ.
ಓಕೆ,
ಬಸ್ಗಳೇ ತುಂಬ ಹೋಗ್ತಿದ್ದ ಪ್ಲಾಟ್ಫಾರ್ಮ್, ಜನಗಳನ್ನೇ ತುಂಬಿರುವಂತಹ ಪ್ಲಾಟ್ಫಾರ್ಮ್ ಇವತ್ತು ಖಾಲಿ ಖಾಲಿಗೆ ಕಾಣಿಸ್ತಿರುವಂತಹ ವ್ಯವಸ್ಥೆನ ನಾವು ಇಲ್ಲಿ ನೋಡಬಹುದು. ಹೀಗಾಗಿ ಜನರಿಗೆ ತೊಂದರೆ ಅಂತೂ ಆಗಿದೆ, ವ್ಯಾಪಾರಸ್ಥರಿಗೆ ತೊಂದರೆ ಆಗಿದೆ, ಜನರಿಗೂ ಕೂಡ ತೊಂದರೆ ಆಗಿದೆ, ಇದು ಸರ್ಕಾರಕ್ಕೆ ಕೂಡ ಮನವರಿಕೆ ಆಗ್ಬೇಕಾಗಿದೆ. ನಯನ.
Okay, thank you Vijay. ತಮ್ಮ ಹತ್ರ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗ್ತೀನಿ. ಹಾಗಾದ್ರೆ ಹುಬ್ಬಳ್ಳಿಯಲ್ಲಿ ಯಾವ ರೀತಿ ಇದೆ ಮುಷ್ಕರದ ಬಿಸಿ, ಇದನ್ನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆ ನಮ್ಮ ಪ್ರತಿನಿಧಿ ಗುರುರಾಜ್ ಹೂಗಾರ್ ಕೂಡ ಸಂಪರ್ಕದಲ್ಲಿದ್ದಾರೆ. ಗುರುರಾಜ್, ಹುಬ್ಬಳ್ಳಿಯಲ್ಲೂ ಕೂಡ ಪ್ರತಿನಿತ್ಯ ಲಕ್ಷಾಂತರ ಜನ ಓಡಾಟ ಮಾಡ್ತಾ ಇದ್ರು. KSRTC bus ಅನ್ನ ಸಾಕಷ್ಟು ಜನ ಅವಲಂಬಿಸಿದ್ರು. ಇವತ್ತು ಮುಷ್ಕರ ನಡೆದಿರೋದ್ರಿಂದ ಹುಬ್ಬಳ್ಳಿಯಲ್ಲಿ ಬಂದ್ ಬಿಸಿ ಯಾವ ರೀತಿ ತಟ್ಟಿದೆ?
ನಯನ, ಹುಬ್ಬಳ್ಳಿಯಲ್ಲಿ ಸಾರಿಗೆ ಸಂಚಾರ ಸಂಪೂರ್ಣವಾಗಿ ಸ್ತಬ್ಧಗೊಂಡಿದೆ. ವಿಶೇಷವಾಗಿ ಹುಬ್ಬಳ್ಳಿ ಮತ್ತು ಧಾರವಾಡ ಮಧ್ಯೆ ಸಂಚರಿಸುವಂತಹ BRTS bus ಆಗಿರ್ಬೋದು, ನಗರ ಸಾರಿಗೆ ಆಗಿರ್ಬೋದು, ಒಂದೇ ಒಂದು ಬಸ್ ಕೂಡ ರಸ್ತೆಗೆ ಇಳಿದಿಲ್ಲ. ಇದರಿಂದಾಗಿ ಪ್ರಯಾಣಿಕರು, ವಿದ್ಯಾರ್ಥಿಗಳು ಸಾಕಷ್ಟು ಪರದಾಡ್ತಾ ಇದ್ದಾರೆ. ಸಹಜವಾಗಿ ಬೆಳಗಿನ ಕೆಲಸ ಕಾರ್ಯಗಳಿಗೆ ಹೋಗುವಂತವರು, ವಿದ್ಯಾರ್ಥಿಗಳಿಂದ ಅವರೆಲ್ಲರೂ ಕೂಡ ಖಾಸಗಿ ಬಸ್ಗಳನ್ನು ಅವಲಂಬಿಸುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಅಷ್ಟೇ ಅಲ್ಲ, ಆಟೋಗಳು ಕೂಡ ದುಬಾರಿ ಬೆಲೆಯನ್ನ ಕೇಳ್ತಿರೋದ್ರಿಂದ ಪ್ರಯಾಣಿಕರು ಸಾಕಷ್ಟು ಪರದಾಡುವಂತ ಸ್ಥಿತಿ ಇದೆ. ನಾನು ಇದೀಗ ಹುಬ್ಬಳ್ಳಿಯ ಹೊಸೂರಿನ ಪ್ರಾದೇಶಿಕ ಬಸ್ ನಿಲ್ದಾಣ ಮುಂಭಾಗದಲ್ಲಿದ್ದೀನಿ. ಜನರೆಲ್ಲರೂ ಕೂಡ ಇಲ್ಲಿ ಬಸ್ಸಿಗಾಗಿ ಕಾದು ನಿಂತಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದೀವಿ. ಒಂದ್ ಕಡೆ ವಿದ್ಯಾರ್ಥಿಗಳಿದ್ದಾರೆ, ದೊಡ್ಡ ಸಂಖ್ಯೆಯಲ್ಲಿ ಬೇಂದ್ರೆ ಬಸ್ ಏನು ಓಡಾಡ್ತಾ ಇದೆ, ಆ ಬೇಂದ್ರೆ ಬಸ್ಸಿಗೆ ಜನ ಜೋತ್ ಬಿದ್ದು ಪ್ರಯಾಣಿಸ್ತಿರುವಂತಹ ದೃಶ್ಯಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಹುಬ್ಬಳ್ಳಿ ಮತ್ತು ಧಾರವಾಡ ಅವಳಿ ನಗರದ ಮಧ್ಯೆ ಸರಾಸರಿ ಪ್ರತಿನಿತ್ಯ 3 ರಿಂದ 4 ಲಕ್ಷ ಪ್ರಯಾಣಿಕರು ಸಂಚರಿಸ್ತಾರೆ ಅನ್ನುವಂಥದ್ದು ಸಾರಿಗೆ ಅಂದಾಜು. ಹಾಗಾಗಿ ಆ ಸಂಪೂರ್ಣ ಸ್ತಬ್ಧಗೊಂಡಿರೋದ್ರಿಂದ ಬಹುತೇಕ ಎಲ್ಲರೂ ಕೂಡ ಖಾಸಗಿ ವಾಹನಗಳನ್ನು ಅವಲಂಬಿಸಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಕೆಲವು ಕಡೆ ಆಟೋಗಳಿಂದ ಜನರು ಅಂದ್ರೆ ದುಬಾರಿ ಬೆಲೆಯನ್ನು ಕೊಟ್ಟು ಆಟೋದಲ್ಲಿ ಪ್ರಯಾಣಿಸ್ತಿದ್ದಾರೆ. ಮತ್ತೊಂದು ಕಡೆ ವಿದ್ಯಾರ್ಥಿ ಸಮುದಾಯ ಏನಿದೆ ಅವರೆಲ್ಲರೂ ಕೂಡ ಈ ರೀತಿ ಅಂತ ಹೇಳಿದ್ರೆ ಬಸ್ಗಾಗಿ ಕಾದು ನಿಂತಿರುವಂತಹ ದೃಶ್ಯಗಳಿದೆ. ಮತ್ತೊಂದು ಕಡೆ ಹುಬ್ಬಳ್ಳಿ ಬಿಜಾಪುರ, ಹುಬ್ಬಳ್ಳಿ ಗದಗ ಸಂಚರಿಸುವಂತಹ ಕೆಲ ಬಸ್ಗಳನ್ನ ಸಾರಿಗೆ ಅಧಿಕಾರಿಗಳೇ ಮುಂದೆ ನಿಂತು ಆಪರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಆದ್ರೆ ಅಲ್ಲಿ ಪ್ರಯಾಣಿಕರಿಲ್ಲ. ದೂರದ ಪ್ರಯಾಣ ಮಾಡ್ಲಿಕ್ಕೆ ಈಗಾಗಲೇ ಬಹುತೇಕ ಪ್ರಯಾಣಿಕರಿಗೆ ಮುಂಚೆನೆ ಗೊತ್ತಿತ್ತು, ಇವತ್ತು ಸ್ಟ್ರೈಕ್ ಇದೆ ಅನ್ನೋ ಕಾರಣಕ್ಕಾಗಿ ಬಹುತೇಕ ಪ್ರಯಾಣಿಕರು ಬಂದಿಲ್ಲ. 90% ಬಸ್ಗಳು ಖಾಲಿ ಇದೆ, ಆದ್ರೆ ಅಲ್ಲಿ ಪ್ರಯಾಣಿಕರಿಲ್ಲ. ಇಲ್ಲಿ ಜನ ಇದ್ದಾರೆ ನಗರದಲ್ಲಿ ಸಂಚರಿಸಲಿಕ್ಕೆ, ಇಲ್ಲಿ ಬಸ್ಗಳ ಸಂಖ್ಯೆ ಇಲ್ಲ. ಇಲ್ಲಿ ನೋಡಬಹುದು ಯಾವ ರೀತಿ ಜನ ಬಸ್ಗಾಗಿ ಕಾದು ನಿಂತಿರುವಂತಹ ದೃಶ್ಯವನ್ನು ಕೂಡ ನೋಡ್ತಾ ಇದೀವಿ. ಎಲ್ಲರೂ ಕೂಡ ಗಂಟೆಗಟ್ಟಲೆ ಇವರೆಲ್ಲರೂ ಕೂಡ ಇಲ್ಲಿ ಕಾದು ನಿಂತಿರುವಂತಹ ದೃಶ್ಯಗಳಿದೆ. ಇವರೆಲ್ಲರೂ ಕೂಡ ನಿತ್ಯ ಕೆಲಸ ಕಾರ್ಯಗಳಿಗೆ ಹೋಗುವಂತವ್ರು, ಅವರೆಲ್ಲರೂ ಕೂಡ ಬಸ್ ಇಲ್ಲ. ಎಷ್ಟೊತ್ತಿಂದ ನಿಂತಿರಮ್ಮ?
ನಾವು ಬೆಳಗ್ಲಿಂದ ನಿಂತೇವೆ ರೀ ಸರ್.
ಬಸ್ ಇಲ್ಲ, ಎಲ್ಲಿಗೆ ಹೋಗ್ಬೇಕು ತಾವು?
ಬಸ್ ಇಲ್ಲ ರೀ ಸರ್. ನಾವು ಇದಕ್ಕೆ ಧಾರವಾಡಕ್ಕೆ ಹೋಗ್ಬೇಕ್ ರೀ ಸರ್.
ಧಾರವಾಡಕ್ಕೆ ಹೋಗ್ಬೇಕು.
ಹೌದು ರೀ ಸರ್.
ಯಾವ ಬಸ್ ಬರ್ತಾ ಇಲ್ವಾ?
ಈಗ ಬರ್ತಾ ಇಲ್ಲ ರೀ ಸರ್, ಎಲ್ಲ ಸ್ಟ್ರೈಕ್ ಆಗೈತೆ.
ಸ್ಟ್ರೈಕ್ ಅದ.
ಹ್ಞೂ.
ಬಹುತೇಕ ಅಂದ್ರೆ ಎಲ್ಲರೂ ಕೂಡ ಬಸ್ಗೆ ಕಾದು ನಿಂತಿದ್ದಾರೆ, ಆದ್ರೆ ಇಲ್ಲಿ ಬಸ್ಗಳು ಸಿಗ್ತಾ ಇಲ್ಲ. ಆದ್ರೆ ಮತ್ತೊಂದ್ ಕಡೆ ವಾಯುವ್ಯ ಸಾರಿಗೆ ಸಂಸ್ಥೆ ವ್ಯಾಪ್ತಿಯಲ್ಲಿ ಬರುವಂತಹ ಸುಮಾರು 55 ಡಿಪೋಗಳಿದೆ, 7 ಜಿಲ್ಲೆಗಳಿದೆ. ಸುಮಾರು ಪ್ರತಿನಿತ್ಯ 25 ಲಕ್ಷಕ್ಕೂ ಹೆಚ್ಚು ಜನ ಪ್ರಯಾಣಿಕರನ್ನು ಸಂಚರಿಸ್ತಾ ಇದ್ರು. ಅದೆಲ್ಲವೂ ಕೂಡ ಬಹುತೇಕ ಸ್ಥಗಿತಗೊಂಡಿದೆ. ಬೆರಳೆಣಿಕೆಯಷ್ಟು ಬಸ್ಗಳನ್ನ ಒಂದಷ್ಟು ಗದಗ್, ವಿಜಯಪುರ, ಹಾವೇರಿ ಅಲ್ಲೆಲ್ಲ ಓಡಿಸಲಾಗ್ತಾ ಇದೆ. ಆದ್ರೆ ಅಲ್ಲಿ ಪ್ರಯಾಣಿಕರ ಸಂಖ್ಯೆ ತೀರಾ ಕಡಿಮೆ ಇದೆ. ನಗರ ಪ್ರದೇಶದ ಸಾರಿಗೆ ಸಂಪೂರ್ಣ ಸ್ಥಗಿತಗೊಂಡಿರೋದ್ರಿಂದ ಪ್ರಯಾಣಿಕರು ಪರದಾಡುವಂತಹ ಸ್ಥಿತಿ ಹುಬ್ಬಳ್ಳಿ ಧಾರವಾಡದಲ್ಲಿ ಕಾಣ್ತಾ ಇದ್ದೀವಿ ನಯನ.
ಓಕೆ ಗುರುರಾಜ್, ತಮ್ಮ ಹತ್ರ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ.
ಇದು Asianet news network ಪ್ರಸ್ತುತಿ.